ಎಸ್, ಇನ್ನು ಕಲಬುರಗಿ ಜಿಲ್ಲೆಯಾದ್ಯಂತ ಅತಿವೃಷ್ಟಿಯಿಂದ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇನ್ನು ಅತಿವೃಷ್ಟಿಯಿಂದ ಹಾಳಾದ ಬೆಳೆಗಳಿಗೆ ಪರಿಹಾರ ನೀಡಲು ಸರ್ಕಾರಕ್ಕೆ ರೈತರು ಆಗ್ರಹವನ್ನ ಮಾಡ್ತಿದ್ದಾರೆ. ಇನ್ನು ಬಾಕಿ ಉಳಿದಿರುವಂತಹ 341 ಕೋಟಿ ರೂಪಾಯಿ ಬೆಳೆ ವಿಮೆ ಬಿಡುಗಡೆ ಮತ್ತು ಅತಿವೃಷ್ಟಿಯಿಂದ ಹಾಳಾದ ಬೆಳೆಗಳಿಗೆ ಪರಿಹಾರ ನೀಡಲು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಪರಿಹಾರ ಬಿಡುಗಡೆ ಮಾಡಲು ಆಗ್ರಹಿಸಿ ಕಲಬುರಗಿಯಲ್ಲಿ ಪ್ರತಿಭಟನೆ ಇರುತ್ತೆ. ಇನ್ನು ನಗರದ ಡಿಸಿ ಕಚೇರಿಯ ಮುಂದೆ ಸಾವಿರಾರು ರೈತರಿಂದ ಪ್ರತಿಭಟನೆ. ಇನ್ನು ಅತಿವೃಷ್ಟಿಯಿಂದ ತೊಗರಿ, ಉದ್ದು, ಸೋಯಾ, ಹತ್ತಿ ಸೇರಿದಂತೆ ಸಾವಿರಾರು ಹೆಕ್ಟೇರ್ ಜಮೀನಿನಲ್ಲಿರುವಂತಹ ಬೆಳೆ ನಾಶವಾಗಿದೆ. ಇನ್ನು ರೈತರ ಪ್ರತಿಭಟನೆ ಹಿನ್ನೆಲೆ ಅಧಿಕಾರಿಗಳ ಸಭೆ ನಡೆಸಿದ್ದಾರೆ ಶಾಸಕರು. ಇನ್ನು ಕಾಂಗ್ರೆಸ್ ಶಾಸಕರಾದ BR Patil, MY Patil, Allam Prabhu Patil ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ನಡೆದಿದೆ. ಇನ್ನು ಸಭೆಯಲ್ಲಿ ಬೆಳೆ ಹಾನಿಯ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಲು ಅಧಿಕಾರಿಗಳಿಗೆ ಶಾಸಕರಿಂದ ಸೂಚನೆಯನ್ನು ಸಿಕ್ಕಿರುವಂತದ್ದು. ಇನ್ನು ಬಾಕಿ ಉಳಿದಿರುವಂತಹ 341 ಕೋಟಿ ರೂಪಾಯಿಗಳ ಬೆಳೆ ವಿಮೆ ಬಿಡುಗಡೆ ಮಾಡಲು ಶಾಸಕ BR Patil ಕೂಡ ಆಗ್ರಹವನ್ನ ಮಾಡಿದ್ದಾರೆ.
ಅಫ್ಜಲ್ಪುರ್ ಕ್ಷೇತ್ರದ ಹಿರಿಯ ಶಾಸಕರಾದ ಶ್ರೀ ಮಾನ್ಯ ಎಂ.ಆರ್. ಪಾಟೀಲ್ ಸಾಹೇಬ್ರೆ, ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಆತ್ಮೀಯರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರೇ, ನಮ್ಮ ಕಲಬುರಗಿ ಜಿಲ್ಲೆಯ ಸಹಾಯಕ ಜಿಲ್ಲಾಧಿಕಾರಿಗಳಾದಂಥ ಮೇಡಮ್ ಅವರೇ ಮತ್ತು ಈಗ ತಾನೇ ಅಪರ ಜಿಲ್ಲಾಧಿಕಾರಿಗಳು ಕೂಡ ಬಂದು ಮೀಟಿಂಗ್ ಸೇರ್ತಾ ಇದ್ದಾರೆ. ಮೇಡಮ್, ಈಗ ನಾವು ರೈತರು ಬಂದದ್ದು ಉದ್ದೇಶ, ಕಳೆದ ವರ್ಷದ ಇನ್ಶೂರೆನ್ಸ್ ನಮ್ಮ ರೈತರಿಗೆ ಸಿಕ್ಕಿಲ್ಲ. ಕಾನೂನು ಪ್ರಕಾರ 30 ದಿವಸದಲ್ಲೇ ಇನ್ಶೂರೆನ್ಸ್ ಕೊಡಬೇಕಂತ ಕಾನೂನು ಹೇಳ್ತದೆ. 7 ತಿಂಗಳಾಯ್ತು. ಬಹಳಷ್ಟು ಜನ ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದಾರೆ, ನಮ್ಮ ಹತ್ರ ಬಂದಿದ್ದಾರೆ. ನಾವು ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೇನೆ, ಎಂ.ಆರ್. ಪಾಟೀಲ್ ಅವರು ಮಾತಾಡಿದ್ದಾರೆ ಮತ್ತು ಅಲ್ಲಮಪ್ರಭು ಮಾತಾಡಿದ್ದಾರೆ, ಇನ್ನು ಅನೇಕ ಜನ ಬೇರೆ ಬೇರೆ ಶಾಸಕರು ಕೂಡ ಮಾತಾಡಿದ್ದಾರೆ. ಈ ವರ್ಷ ಅತಿ ಮಳೆ ಬಂದು 50% ಮಳೆ ಜಾಸ್ತಿ ಬಿದ್ದು ಬೆಳೆಗಳು ಹಾಳಾಗಿದ್ದಾವೆ. ಇವತ್ತು ಉದ್ದು ಹೋಯ್ತು, ಹೆಸರು ಹೋಯ್ತು, ಸೋಯಾಬೀನ್ ಹೋಗ್ತಾ ಇದೆ, ಆಮೇಲೆ ಎಳ್ಳು ಹೋಯ್ತು, ತೊಗರಿನೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಬೇರು ಕೊಳೆತು ಅದು ಕೂಡ ನಾಶ ಆಗ್ಬೋದು. ರೈತರೆಲ್ಲ ಕಂಗಾಲಾಗಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಇದನ್ನು ದಯಮಾಡಿ ಆದಷ್ಟು ಬೇಗನೆ ಈ ರೈತರಿಗೆ ಬರಬೇಕಾದಂತ 341 ಕೋಟಿ ರೂಪಾಯಿ ನಮ್ಮ ರೈತರಿಗೆ ಬಿಡುಗಡೆ ಆಗಬೇಕು ಕಲಬುರಗಿ ಜಿಲ್ಲೆಗೆ. ಇದನ್ನು ತಾವು ಸರ್ಕಾರಕ್ಕೆ ಕಳಿಸಿಬಿಟ್ಟು ಆದಷ್ಟು ಬೇಗನೆ ಹಣವನ್ನು ಬಿಡುಗಡೆ ಮಾಡಿಸ್ಬೇಕು ಅಂತ ಹೇಳಿ ಕೊಡ್ತಾ ಇದ್ದೀವಿ. ಅದಕ್ಕೆ ರೈತರೆಲ್ಲ ಬಂದಿದ್ದಾರೆ. ನಾವು ಸುಮ್ಮನೆ 10-20 ಜನ ರೈತರು ಅಂತ ಹೇಳಿದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಪಾಪ ಅವ್ರಿಗೆ ಕಷ್ಟ ಇದೆ, ಅವ್ರ ಕಷ್ಟದ ತೋಡ್ಕೊಳ್ಳೋಕೆ ನಾವು ಬಂದಿದ್ದಾರೆ. ಮತ್ತು ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಬಗ್ಗೆ ಯಾವುದೇ ಅಪಸ್ವರ ಇಲ್ಲ. ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ವಿದೇಶದಲ್ಲಿದ್ದಾರೆ, ಇವತ್ತು ರಾತ್ರಿ ಬರ್ತಾರೆ, ಅವರಿಗೂ ನಾವು ಗಮನಕ್ಕೆ ತರ್ತೀವಿ. ಮತ್ತು ನಮ್ಮ ಜಿಲ್ಲಾ ಶರಣಪ್ರಕಾಶ್ ಪಾಟೀಲ್ ಹೋಗ್ತೀವಿ ಹಾಗೂ ಮುಖ್ಯಮಂತ್ರಿಗಳು ಕೂಡ ನಾವು 3 ಜನ ಹೋಗಿ ಮಾತಾಡ್ತೀವಿ. ಒಟ್ಟಿನಲ್ಲಿ ನಮಗೆ ರೈತರಿಗೆ ಸಿಗಬೇಕಾದಂಥ ಇನ್ಶೂರೆನ್ಸ್ ಸಿಗಬೇಕು ಮತ್ತು ಬೆಳೆ ಸರ್ವೆ ಅಂತ ಪ್ರಾರಂಭ ಮಾಡಿದ್ದೀನಿ. ಇಲ್ಲಿ ಬೆಳೆ ಎಷ್ಟು ಹಾನಿ ಆಯಿತು, ತೊಗರಿ ಎಷ್ಟು ಹೋಯ್ತು, ಉದ್ದು ಎಷ್ಟು ಹೋಯ್ತು ಮತ್ತು ಸೋಯಾಬೀನ್ ಎಷ್ಟು ಹೋಯ್ತು, ಹೆಸರು ಎಷ್ಟು ಹೋಯ್ತು, ಇದರ ವಿಸ್ತೃತವಾದಂಥ ಸರ್ವೆ ತಾವು ಕರೆಕ್ಟಾಗಿ ಮಾಡಿಸ್ರಿ. ಸುಮ್ಮನೆ ಇಲ್ಲಿ ಕಲಬುರಗಿ ಕೂತು, ಮನೆ ಆಳಂದ ಕೂತು, ಅಫಜಲ್ಪುರದಾಗ ಕೂತು ಸರ್ವೆ ಮಾಡಿದ್ರೆ ಆಗಲ್ಲ. ವಾಸ್ತವಿಕವಾಗಿ ಅವ್ರ ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಇನ್ಶೂರೆನ್ಸ್ ಆಗಿದೆ, ಇನ್ಶೂರೆನ್ಸ್ ನಮ್ಗೆ ಸಿಗೋ ಗಂಟೆ ಸಿಗಲಿ.
ಇಲ್ಲ ಸರ್, ಇನ್ಶೂರೆನ್ಸ್ ಕೊಡ್ತಾರಲ್ಲ ಸರ್, ರೈತರು ಕಟ್ಟಿದ್ದು ಕೊಡ್ತಾರೆ ಸರ್ಕಾರ ಕಡೆಯಿಂದ.
ಇನ್ಸೂರೆನ್ಸ್ ಬರಲಿ ಅಂತ ಆಗ್ರಹ ಮಾಡ್ತಾ ಇದ್ದೀರಿ.
ಯಾರು
ಈಗ ನೀವು ರೂಲಿಂಗ್ ನಲ್ಲಿದ್ದೀರಿ.
ಇನ್ಶೂರೆನ್ಸ್ ಯಾರು ಮಾಡಿಸಿರ್ಲಿಲ್ಲ ಅಂಥವ್ರಿಗೆ ಬೆಳೆ ಪರಿಹಾರ ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದೆ. ತೊಗರಿ ಪರಿಹಾರ ಕೊಟ್ಟಿದ್ದೀವಿ ಎರಡು ಸಲ ನಾವು, ಒಳ್ಳೆ ಬೆಲೆ ಕೊಟ್ಟಿದ್ದೀವಿ.
ಈ ಬಾರಿ ಇನ್ಸೂರೆನ್ಸ್ ಕೊಡ್ತಾ ಇಲ್ಲ.
ಅದೇ ಅದಕ್ಕೆ ಆಮೇಲೆ ಇನ್ಶೂರೆನ್ಸ್ ಮಾಡಿಸೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಳ್ಳೆಯ ವಾತಾವರಣ ಇದು. ಸೊ ಫುಲ್ ಪ್ರೂಫ್ ಆಗಬೇಕು ಅಂತ ನಮ್ಮದು ಬೇಡಿಕೆ.
ಸರಿ, ಆಗ್ತಾರೆ, ವಾಪಸ್ ಹೋಗ್ತಾರೆ.
ಆಮೇಲೆ ಈ ಥರ ತಡೆ ಹಿಡಿದ್ರೆ ಮೇಡಮ್ ನಮ್ಮ ಅಧಿಕಾರಿಗಳು ಕೂಡ ಹೆದರ್ತಾರೆ.
Yes sir.
ನಾವು ಹೆಚ್ಚು ಕಡಿಮೆ ಏನಾದರೂ ಬರೆದ್ರೆ ನಾವು ಸಿಕ್ಕೊಂಡ್ಬೀಳ್ಬಾರ್ದು ಅಂತ ಹೇಳಿ ಈಗ ನಮ್ಮ ಅಧಿಕಾರಿಗಳೇ ಸರ್ವೆ ಮಾಡಿದ್ದಾರೆ. ನಮ್ಮ ಇಲಾಖೆ ಸರ್ಕಾರದವರೇ, ಕಂದಾಯ ಇಲಾಖೆ ನಿಮ್ಮದೇ, ಕೃಷಿ ಇಲಾಖೆ ನಿಮ್ಮದೇ, ಕಂಪನಿ ನಿಮ್ಮದೇ, ನಿಮ್ಮವ್ರ ಮೇಲೆ ನೀವು ಹೆಂಗೆ ಅನುಮಾನ ಪಡ್ತೀರಿ ನಿಮ್ಮ ಅಧಿಕಾರಿಗಳ ಮೇಲೆ?
ಸ್ಪೆಷಲಿ ಆಳಂದಗೆ ಮಾತ್ರ ಯಾಕೆ ಒಂದು ಹದ್ದಿನ ಕಣ್ಣಿಂದ ಅಥವಾ?
ಹಣದ ಬಗ್ಗೆ ಎಲ್ಲ 341 ಕೋಟಿ ರೂಪಾಯಿ ಇಡೀ ಜಿಲ್ಲೆ ಬಾಕಿ ಇದೆ, ಆದರೂ ಮಾಡ್ತೀವಿ. ಅವರಿಗೆ ವಾಟ್ಸಪ್ ಮಾಡ್ತಾರೆ ಮೇಡಮ್, ವಾಟ್ಸಪ್ಪೇ ಬಂದಿರ್ತಾರೆ.
ಒಂದ್ 2 ನಿಮಿಷ ಮುಗಿತು, ಹೋಗ್ಬಿಡ್ತೀನಿ ಅಂತ ಆರಾಮ್.
ನಾವು ಹೆಂಗೆ ಕಳಿಸ್ಬೇಕು GPS ಅಂದ್ರೆ ಕಂಪನಿಯವರು ಇದರಿಂದ ದೂರ ಸರಿತಾ ಇದ್ದಾರೆ.
ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ.
ಒಂದು ಇನ್ಶೂರೆನ್ಸ್ ಕಂಪನಿಯವರು ಫೋನ್ ಮಾಡಿದ್ರು ಫೋನ್ ತೆಗಲ್ಲ, ವಾಟ್ಸಪ್ ಮಾಡಿದ್ರು ವಾಟ್ಸಪ್ ಬಂದಿರ್ತಾರೆ. ನಾ ಹೆಂಗ್ ಕಳಿಸ್ಬೇಕು ರೈತರು?